Hi, welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೇ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ನಾನು ಮಾರ್ನಿಂಗ್ ಬಿಸಿ ನೀರು ಕುಡಿದು ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮತ್ತು ಕಾಂಬಿನೇಷನ್ ಜೊತೆ ಸೌತೆಕಾಯಿ ತೊಗೊಂಡಿದ್ದೆ. ನೋಡಿ, ಈ ಸರ ಹೇಗಿದೆ, ಚಿಕ್ಕಪೇಟೆಯಲ್ಲಿ ತೊಗೊಂಬಂದೆ. ಇದು ಪ್ರೈಸ್ ಗೆಸ್ ಮಾಡಿ Comment ಬಾಕ್ಸಲ್ಲಿ.
Mm-hmm.
ನಾನು ಕರೆಕ್ಟ್ ಇದ್ದರೆ ಕರೆಕ್ಟ್ ಅಂತ ನಿಮಗೆ ಮೆನ್ಷನ್ ಮಾಡ್ತೀನಿ. ಆಫ್ಟರ್ನೂನಿಗೆ ಮೊಸರು ಸಾಂಬಾರು ಮಾಡ್ಕೊಂಡಿದ್ದೆ, ಅದ್ರ ಸ್ವಲ್ಪ ಕಡಲೆ ಬೀಜ ನೆನ್ ನೆಂಚಿಕೆಗೆ ಮಾಡ್ಕೊಂಡಿದ್ದೆ.
O.
Next evening ನೋಡಿ, ನನ್ನ ಮಗ ಎದ್ದಿದ ತಕ್ಷಣ ಎತ್ಕೊ ಎತ್ಕೊ ಅಂತ ಹಠ ಮಾಡ್ತಿದ್ದ. ಯೂಶ್ವಲಿ ಮಕ್ಕಳನ್ನ ಎತ್ಕೊಂಡು ಕೆಲಸ ಮಾಡೋವಾಗ ತುಂಬಾ ರಿಸ್ಕ್ ಆಗುತ್ತೆ ಅಲ್ವಾ? ನಿಮಗೂ ಈ ಥರ ಅನುಭವ ಆಗಿದೆಯಾ? ನೋಡಿ, ಬೇಳೆಕಾಳು ಹಾಕ್ಕೊಳ್ಳೋಣ ಅಂತ ಬಿಸಿ ನೀರು ಇಟ್ಕೊಂಡು ಒಂದು ಕಡೆ ಹಾಲು ಇಟ್ಕೊಂಡಿದ್ದೆ, ಹಾಲು ಫುಲ್ಲು ಉಕ್ಕೋಯ್ತು.
O. No.
Oh my god.
ಹಾಗೆ ಅವನ್ನ ಇಟ್ಕೊಂಡು ಮಾಡೋವಾಗ ಏನಾದರೂ ಒಂದು ಎಡವಟ್ಟು ಆಗ್ತಾನೇ ಇರುತ್ತೆ. ಕೆಳಗಡೆ ಎದ್ದಿದ ತಕ್ಷಣ ಬಿಟ್ಟರೆ ಅಳ್ತಾ ಇರ್ತಾನೆ. ನಿಮ್ಮ ಮಕ್ಕಳು ಹೀಗೇನಾ? ಕಮೆಂಟ್ ಮಾಡಿ. ಉಪ್ಸಾರು, ನುಗ್ಗೆ ಸೊಪ್ಪು ಉಪ್ಸಾರು ಮಾಡೋಣ ಅಂತ ಹೇಳಿ ಬಿಸಿ ನೀರಿಟ್ಕೊಂಡು ಬಿಸಿ ಆದಮೇಲೆ ಬೇಳೆಕಾಳನ್ನ ತೊಳ್ದು ಹಾಕ್ಕೊತಾ ಇದ್ದೀನಿ. ನೋಡಿ, ನೆಕ್ಸ್ಟು ಅಳ್ತಾನೇ ಇದ್ದ. ಅಳ್ತ್ರೆ ಅಳ್ಳಿ ಅಂದ್ಬಿಟ್ಟು ಕೆಳಗೆ ಇಳಿಸ್ಬಿಟ್ಟು ಹಾಲು ಚೆಲ್ಲೋಗಿತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಅಡುಗೆ ಮನೆ ತುಂಬ ಮೆಸ್ಸಿ ಆಗಿದ್ದರೆ ನನಗಿಷ್ಟ ಆಗಲ್ಲ, ನೀಟಾಗಿರಬೇಕು ನನಗೆ ಒಂಥರ. ನನಗೆ ಯಾವಾಗೂ ಅಷ್ಟೇ, ಮನೆಯೂ ಕೂಡ ಅಷ್ಟೇ ನೀಟಾಗಿರ್ಬೇಕು ನನಗೆ. ನೋಡಿ, ನುಗ್ಗೆ ಸೊಪ್ಪು ಸೋಸ್ಕೊಂಡೆ. ನಿಮಗೆ ನುಗ್ಗೆ ಸೊಪ್ಪು ಸಾರು ಇಷ್ಟನಾ? ನಂಗೆ ತುಂಬಾ ಇಷ್ಟ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಎರಡು ಟೊಮೊಟೊ ಚಿಕ್ಕ ಚಿಕ್ಕದಾಗಿ ತೊಗೊಂಡಿದ್ದೀನಿ. ಹಾಗೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರದ ತಕ್ಕಂಗೆ ತೊಗೊಳ್ಳಿ. ನೋಡಿ, ಕಾಲು ಭಾಗ ಬೇಳೆಕಾಳು ಬೆಂದಿತ್ತು. ಸೊ ಈಗ ತೊಳ್ಕೊಂಡಿರೋಂತಹ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಟೊಮೊಟೊನ ಯೂಸ್ ಮಾಡ್ತೀರಾ? ಕೆಲವೊಬ್ಬರು ಖಾರಕ್ಕೆ ಟೊಮೊಟೊ ಯೂಸ್ ಮಾಡಲ್ಲ, ಹುಣ್ಸೆಹಣ್ಣು ಯೂಸ್ ಮಾಡ್ತಾರೆ. ನಾನು ಎರಡೂ ಸಹ ಯೂಸ್ ಮಾಡ್ತೀನಿ. ನೋಡಿ, ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ನಾನು ಈ ಖಾರನ ನಾನು ಒಂದು ಫೋರ್ ಫೈವ್ ಡೇಸ್ ಆದರೂ ಫ್ರಿಜ್ಜಲ್ಲಿ ಇಡಲ್ಲ, ಹಾಗೆ ಸ್ಟೋರ್ ಮಾಡ್ತೀನಿ. ನೀಟಾಗಿರುತ್ತೆ, ಏನೂ ಹಾಳಾಗಲ್ಲ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಂಗೆ ತುಂಬಾ ಇಷ್ಟ ಉಪ್ಸಾರು.
ನೋಡಿ, ಅರ್ಧ ಬೇಳೆ ಬೆಂದಿತ್ತು. ಸೊ ಆಗ ಸ್ವಲ್ಪ ಬೇಳೆಕಾಳು ಮತ್ತು ಬೆಂದಿರೋಂತಹ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ತೊಗೊಂಡು ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಈ ಸೊಪ್ಪನ್ನ ಎಷ್ಟು ಹಾಕಿದ್ರೂ ಎಷ್ಟು ಕಡಿಮೆ ಆಗೋಗುತ್ತೆ ಅಲ್ವಾ? ಮತ್ತು ಈ ಗಾಣಿಗೆ ಸೊಪ್ಪು ಮತ್ತು ಈ ಸೊಪ್ಪನ್ನ ಬೇಯಿಸ್ಕೊಳ್ಳೋವಾಗ ಲಿಡ್ನ ಕ್ಲೋಸ್ ಮಾಡ್ಕೋಬಾರ್ದು. ಪ್ಲೇಟ್ನ ಮುಚ್ಕೊಂಡ್ರೆ ಕಸರೆ ಆಗುತ್ತೆ. ನಾನು ಮದುವೆ ಆದ ಹೊಸ್ತ್ರಲ್ಲಿ ಕುಕ್ಕರಲ್ಲಿ ಮುಚ್ಬಿಟ್ಟು ಮಾಡಿದ್ದೆ, ಆ ಫುಲ್ಲು ಕಸರೆ ಆಗಿಬಿಟ್ಟಿತ್ತು.
Aha.
ನನಗೆ ಆಗೇನು ಅಷ್ಟು ಅಡುಗೆ ರೆಸಿಪಿಗಳ ಬಗ್ಗೆ ಇನ್ಫಾರ್ಮೇಷನ್ ಇರಲಿಲ್ಲ. ತುಂಬಾ ಕೆಸರೆ ಕಸರೆ ಆಗಿಬಿಟ್ಟಿತ್ತು, ಯಾರೂ ಸಹ ತಿಂದೇ ಇರಲಿಲ್ಲ ಸೊಪ್ಪನ್ನು. ನೋಡಿ, ನೆಕ್ಸ್ಟು ನಾನಿಲ್ಲಿ ಖಾರಕ್ಕೆ ಬೆಳ್ಳುಳ್ಳಿ ಬೇಯಿಸ್ಕೊಂಡಿರುವಂತಹ ಸಾಮಗ್ರಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಬೇಳೆಕಾಳು, ಜೀರಿಗೆ ಮೆಣಸು ಹಾಕ್ಕೊಂಡು ಸ್ವಲ್ಪ ರುಬ್ಕೊಳ್ಳೋವಾಗ ಸಾಲ್ಟ್ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಕಡಾಯಿ ಇಕ್ಕೊಂಡು ಆ ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸೊಪ್ಪಿಗೆ ಒಗ್ಗರಣೆ ಕಟ್ಕೊತಾ ಇದ್ದೀನಿ. ಮತ್ತು ಸೊಪ್ಪಿಗೆ ಇದಕ್ಕೆ ಮೊಟ್ಟೆ ಒಡೆದು ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊಟ್ಟೆಯನ್ನು ಒಡೆದು ಹಾಕ್ಕೊಂಡಿಲ್ಲ, ಮಾಮೂಲಿ ಸೊಪ್ಪನ್ನ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ನೋಡಿ, ಈರುಳ್ಳಿ ಬೆಂದಿತ್ತು. ಸೊ ಸೊಪ್ಪು ಹಾಕ್ಕೊಂಡೆ. ಸೊಪ್ಪು ಹಾಕ್ಕೊಂಡು ನೀಟಾಗಿ ತಿರುಕೊಳ್ಳಿ. ತಿರ್ಕೊಂಡಾದಮೇಲೆ ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಸಾಕು, ಸೊಪ್ಪು ನೀಟಾಗಿ ಒಗ್ಗರಣೆ ಸಿಗುತ್ತೆ. ನೆಕ್ಸ್ಟು ನೋಡಿ, ರೆಡಿ ಆಯಿತು ಸಾಂಬಾರು. ನಿಂಬೆಹಣ್ಣು ಜೊತೆ ನಂಚ್ಕೊಂಡು ತಿಂತಾಯಿದ್ರೆ ಮುದ್ದೆನ ಸಖತ್ತಾಗಿರುತ್ತೆ ಸಾಂಬಾರು ಜೊತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗಿತ್ತು ಕಾಮೆಂಟ್ ಮಾಡಿ. Thanks for the watching.